ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಬಾರ್ಡರ್ ಲೈನ್ ಡಿಸೈನ್ನ ಮಾಡೋದು, ಫ್ಲವರು ಒಂದು ಫ್ಲವರಲ್ಲೇ different types of border line design ಹೇಳ್ಕೊಟ್ಟಿದ್ದೀನಿ ಅಂತ ಹೇಳ್ಬೋದು. ಈ ಥರ ಡಿಸೈನ್ಸ್ನ ನೀವು ಮಾಡಿದ್ದೇ ಆದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸ್ ಅನ್ನೋದು, ತುಂಬ ಕ್ರಿಯೇಟಿವಿಟಿ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾ ಇರ್ತೀವಿ. ಆ ಪಾಯಿಂಟ್ ಟು ಪಾಯಿಂಟ್ನ ನೀವು ಕೇಳಿಸ್ಕೊಂಡ್ರೆ ನೀವು embroidery ಕಲಿಯೋಕ್ಕಾಗೋದು. ಸುಮ್ಮನೆ ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಅದಕ್ಕೆ ಸುಮ್ಮನೆ ಆನ್ ಮಾಡಿಬಿಟ್ಬಿಡಿ. ಅದು ಏನಾಗುತ್ತೆ ಅಂತಂದರೆ ನಿಮ್ಗೇನು ಬೇಕು ಇನ್ಫಾರ್ಮೇಷನ್ ಅದು ಕೇಳಿಸ್ಕೊತಾ ಇರಿ, ಮತ್ತು ನಾವು ಮಾಡೋದನ್ನ ನೋಡ್ತಾ ಇರಿ. ಬಟ್ಟೆ ಹೊಲಿಯೋರು ಹೊಲಿತಾ ಇರಿ. ಯಾಕಂತಂದರೆ ಬಟ್ಟೆ ಹೊಲ್ಕೊ ವಿಡಿಯೋ ನೋಡಿಕೊಂಡು ಬಟ್ಟೆ ಹೊಲಿಯೋದನ್ನ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಆನ್ ಮಾಡಿಬಿಟ್ಟು ವಿಡಿಯೋನ ನೀವು ನಿಮ್ಗೆ ಏನು ಬೇಕು ಸೀಕ್ರೆಟು ಅದನ್ನೆಲ್ಲ ತಿಳ್ಕೊಂಡು ನೆಕ್ಸ್ಟು ನಾವು ಯಾವ ಥರ ಡಿಸೈನ್ ಮಾಡಿದ್ದೀವೋ ಅದನ್ನೆಲ್ಲ ನೋಡಿಕೊಂಡು ಮಾಡ್ಕೊಳ್ಳಿ. ಯಾಕಂತಂದರೆ ಆ ವಿ ಫೋನ್ ಪಾಡು ಫೋನ್ ಓಡ್ತಾ ಇರುತ್ತೆ, ಕಾಸು ಕೊಟ್ಟು ಬೇರೆ ಕಡೆ embroidery ಕಲಿತೀರ. ಅದ್ರ ಬದಲಾಗಿ ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ. ನೀವು ನೋಡಿದ್ರಿ ಅಂತ ಅಂತಂದರೆ ನಮಗೂ ಮಾಡೋದಕ್ಕೆ ಸಾರ್ಥಕ ಅಂತ ಅನಿಸುತ್ತೆ. ಯಾಕಂತಂದರೆ ನಾವು ನಾನು ಈ ಹಬ್ಬದ ಸೀಸನಲ್ಲೂ ಕೂಡ ನಿಮಗೆ ತರಬೇತಿ ಅನ್ನೋದನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ತುಂಬಾ ಕಷ್ಟ ಪಡ್ತಾಯಿದ್ದೀನಿ. ಯಾಕಂದರೆ ನೈಟೆಲ್ಲ ನಿದ್ದೆಗೆಟ್ಟು ಡಿಸೈನ್ಸ್ನ ನಾನು ನಾನು ಇದು ಇದು ಮಾಡಿ ವಿಡಿಯೋ ಮಾಡಿ ಹಾಕಿರೋದು. ಯಾಕಂದರೆ ಕಸ್ಟಮರ್ ಬ್ಲೌಸ್ ಆದರೆ ಬಂದಿರುತ್ತೆ, ಮಾಡಿ ಹಾಕ್ಬಿಡ್ತೀವಿ. ಆದರೆ ನಮ್ಮದು ನಾವು ಹೇಳ್ಕೊಡ್ಬೇಕಾದ್ರೆ ಆ ಥರ ಅಲ್ಲ, ನಿಮಗೋಸ್ಕರ ಅಂತಲೇ ಮಾಡಬೇಕಾಗತ್ತೆ. ಅದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ನಮ್ಮ ವೀಡಿಯೋನ ಪೂರ್ತಿಯಾಗಿ ನೋಡಿ, ನೋಡಿಬಿಟ್ಟು ನಾವು ಏನು ಹೇಳ್ಕೊಡ್ತಾ ಇದ್ದೀವೋ ಅದನ್ನ ನೀಟಾಗಿ ಕಲೀರಿ, ನೀವು ಬೆಸ್ಟ್ embroidery ವರ್ಕರ್ ಆಗ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಇವತ್ತಿಂದನೇ ನಮ್ಮ ವೀಡಿಯೋನ ಸ್ಕಿಪ್ ಮಾಡಿ ನೋಡ್ತಾ ಇದ್ದರೆ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿಯಾಗಿ ವೀಡಿಯೋನ ನೋಡಿ. ನಮ್ಮ ಚಾನಲಲ್ಲಿ ನಾವು ಹಾಕ್ತಾ ಇರೋ ವೀಡಿಯೋಸ್ ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಮತ್ತು ಏನಪ್ಪ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕ್ಬೋದು. ನಾವು ನಿಮಗೆ ಪೂರ್ತಿಯಾಗಿ ಏನೇನು ವಿವರಣೆ ಅಂತ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀವಿ ಸ್ಕ್ರೀನ್ ಮೇಲೆ. ಆ ನಂಬರ್ಗೆ ನೀವು ಚಾಟ್ ಮಾಡಿದ್ರಿ ಅಂದರೆ ನಾವು ನಿಮಗೆ ಯಾವ ರೀತಿ ಹೆಲ್ಪ್ ಬೇಕೋ ಆ ರೀತಿ ಹೆಲ್ಪ್ನ ನಾವು ನಿಮಗೆ ಮಾಡ್ತೀವಿ. ಓಕೆನಾ? ನೋಡಿ, ನಾನಿವಾಗ ಏನಪ್ಪ ಫ್ಲಾ ಒಂದು ಒಂದು ನಾಲ್ಕು ಐದು ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಹಂಗೆ ಕೈಲೇ ಡ್ರಾ ಮಾಡಿರೋದು, ನಾನೇನು ಟ್ರೇಸ್ ಮಾಡಿಲ್ಲ ಇದನ್ನು. ಯಾಕಂತಂದರೆ ನನಗೆ ಇವಾಗ ಇವಾಗ ಪರವಾಗಿಲ್ಲ, ಸ್ವಲ್ಪ ನಾನು ಟ್ರೇಸ್ ಮಾಡಿ ಮಾಡಿ ಫೋನಲ್ಲೇ ರೂಢಿಯಾಗಿ ಈಗ ಕೈಲೇ ಡ್ರಾ ಮಾಡುವಂಥ ಒಂದು ರೇಂಜ್ಗೆ ಬಂದಿದ್ದೀನಿ. ಕೈಲೇ ಡ್ರಾ ಮಾಡಿಕೊಂಡೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ವಿಡಿಯೋನ ನಿನ್ನೆನೇ ಹಾಕಬೇಕಾಗಿತ್ತು, ಬಟ್ ನಾನು ಮಾಡೋಕ್ಕಾಗಿಲ್ಲ. ಡ್ರಾ ಮಾಡಿದ್ಮೇಲೆ ಮಾಡ್ತಾಯಿದ್ದೆ, embroidery ಮಾಡೋಣ ಅಂತ ಕಸ್ಟಮರು ಇಮಿಡಿಯೇಟಾಗಿ ಫೋನ್ ಮಾಡಿ ನನಗೆ ಬಟ್ಟೆ ಬೇಕೇ ಬೇಕು, ನಾನು ಇವತ್ತು ಬರ್ತಾಯಿದ್ದೀನಿ ಅಂತ ಅಂದ್ಬಿಟ್ರು. ಅಷ್ಟಕ್ಕೆ ನಾನು ಏನು ಮಾಡಿದೆ ಅಂದರೆ ರಿಂಗಲ್ಲಿ ಫಿಕ್ಸ್ ಮಾಡಿರುವಂಥ ಬಟ್ಟೆನ ಬಿಟ್ಬಿಟ್ಟು ಕಸ್ಟಮರ್ ಬಟ್ಟೆನ ಹೊಲಿಯೋಕ್ಕೆ ಶುರು ಮಾಡಿಕೊಂಡೆ. ನಿಮಗೂ ಟೈಲರ್ಸ್ ಆಗಿದ್ದರೆ ನಿಮಗೂ ಗೊತ್ತಾಗುತ್ತೆ, ಈಗ ಹಬ್ಬದ ಸೀಸನ್ನು ತುಂಬ ಬಟ್ಟೆಗಳಿರುತ್ತೆ, ಬಟ್ಟೆಗಳನ್ನ ಸ್ಟಿಚ್ ಮಾಡಬೇಕಾಗತ್ತೆ, ಕಷ್ಟ. ಆಮೇಲೆ ಟ್ರಕ್ ಹಾಕೋ ಬರ್ತಾ ಇರ್ತವೆ, ಟ್ರಕ್ ಹಾಕಬೇಕಾಗತ್ತೆ. ಇಷ್ಟೆಲ್ಲ ನಾವು ಬ್ಯುಸಿಯಾಗಿದ್ದರೂ ಕೂಡ ನಾವು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀವಿ ಅಂತಂದರೆ ದಯವಿಟ್ಟು ನೀವು ಪ್ರಾಕ್ಟೀಸ್ ಮಾಡೋದನ್ನ ಮಿಸ್ ಮಾಡಬೇಡಿ. ಯಾಕಂತಂದರೆ ನಾವು ಮಕ್ಳಿಗೆ ಇನ್ನೂ ರಜಾ ಕೊಟ್ಟಿಲ್ಲ, ಮಕ್ಳಿಗೆ ರಜಾ ಕೊ ಅವ್ರನ್ನೂ ರೆಡಿ ಮಾಡಿ ಸ್ಕೂಲ್ ಕಳಿಸ್ಬೇಕು, ನಿಮಗೂ ಪ್ರಾಕ್ಟೀಸಿಂಗ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, ಮನೇಲಿ ಅಡುಗೆ ತಿಂಡಿ ನಾಷ್ಟ ಎಲ್ಲ ಮಾಡಬೇಕು, ಇದ್ರ ಜೊತೆಗೆ ನಾನು ನಿಮಗೆ ವೀಡಿಯೋನೂ ಕೂಡ ಮಾಡಬೇಕು. ಓಕೆನಾ? ಆದರೆ ಅಷ್ಟು ಕಷ್ಟಪಟ್ಟು ನಾವೆಲ್ಲ ಮಾಡ್ತಾಯಿದ್ದೀವಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ಯಾಕಂತಂದರೆ ನಿಮ್ಮ ಹತ್ರ ಯಾವುದೇ ಥರದ ಅಮೌಂಟ ನಾನು ತಗೋತಾ ಇಲ್ಲ, ನಾನು ಉಚಿತವಾಗಿ ಹೇಳ್ಕೊಡ್ತಾ ಇರೋದು. ಅದಕ್ಕೋಸ್ಕರ ಪೂರ್ತಿ ವೀಡಿಯೋ ನೋಡಿ ನಮ್ಗೆ ಸಪೋರ್ಟ್ ಮಾಡಿದ್ರಿ ಅಂದರೆ ನಮಗೂ ಏನೋ ಒಂಥರ ಮಾಡೋದಕ್ಕೆ ಖುಷಿ ಆಗುತ್ತೆ. ನೆಕ್ಸ್ಟ್ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿದಾಗ ನೆಕ್ಸ್ಟ್ ನಾನು ವೀಡಿಯೋ ಮಾಡೋಕ್ಕೆ ನನಗೊಂದು ಉತ್ಸಾಹ ಅನ್ನೋದು ಬರುತ್ತೆ. ಏನಾದರೂ ಹೊಸ್ದಾಗಿ ಹೇಳ್ಕೊಡ್ಬೇಕು ನಮ್ಮ ಸ್ಟೂಡೆಂಟ್ಸ್ಗೆ ಅಂತ ನನಗೊಂದು ಉತ್ಸಾಹ ಅನ್ನೋದು ಬರುತ್ತೆ. ನೋಡಿ, ಒಂದು ಬಾರ್ಡ್ರ್ ಲೈನ್ ಡಿಸೈನ್ನ ನಾನು ಕಂಪ್ಲೀಟ್ ಮಾಡಾಯಿತು. ಆ ಬಾರ್ಡ್ರ್ ಲೈನ್ ಡಿಸೈನ್ನ ನೀವು ಬ್ಲೌಸ್ ಮೇಲಾದರೂ ಹಾಕ್ಬೋದು, ಸ್ಯಾರಿ ಕುಚ್ಚಿಗಾದರೂ ಹಾಕ್ಬೋದು, ಚೂಡಿದಾರ್ಗಳಿಗಾದರೂ ಹಾಕೋಬೋದು, ನೆಕ್ಲೈನ್ ಡಿಸೈನಾಗಿ ಚೂಡಿದಾರ್ಗೂ ಯೂಸ್ ಮಾಡ್ಬೋದು. ನಿಮ್ಮ ವೆರೈಟಿ ಅದು ಕ್ರಿಯೇ ನಾವು ಡಿಸೈನ್ಸ್ ಬಾರ್ಡರ್ ಲೈನ್ ಡಿಸೈನ್ಸ್ನ ನಾವು ಹೇಳ್ಕೊಡ್ತಾ ಇದ್ದೀವಿ. ಅದನ್ನ ಕ್ರಿಯೇಟಿವಿಟಿ ಮಾಡಿ ನೀವು ಯಾವುದ್ರ ಮೇಲೆ ಪ್ಯಾಟ್ರನ್ ಆಗಿ ಕ್ರಿಯೇಟ್ ಮಾಡ್ಕೋತೀರೋ ಅದು ನಿಮ್ಗೆ ಬಿಟ್ಟಿದ್ದು. ಯಾಕಂದರೆ ಒಬ್ಬೊಬ್ಬರು ಫ್ಯಾಷನ್ ಒಂದೊಂದು ಥರ ಇರುತ್ತೆ, ಒಂದೊಂದು ಥರ ಕ್ರಿಯೇಟಿವಿಟಿ ಒಬ್ಬೊಬ್ಬರು ಮಾಡ್ತಾರೆ. ನಾವು ಮಾಡೋದಂತಲ್ಲ, ನಮಗಿಂತ ಚೆನ್ನಾಗಿ ಇನ್ನೂ ಮಾಡೋರಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಕ್ರಿಯೇಟಿವಿಟಿ ಅನ್ನೋದು ನಿಮ್ಮ ಕೈಲಿರುತ್ತೆ, ನಾವು ಹೇಳ್ಕೊಡೋದು ನಮ್ಮ ಕೈಲಿರುತ್ತೆ. ನಾವು ಹೇಳ್ಕೊಟ್ಟಿರ್ತೀವಿ, ಬಟ್ ಅದ್ರ ತಕ್ಕನಾಗಿ ನೀವು ಕ್ರಿಯೇಟಿವಿಟಿ ಅನ್ನೋದನ್ನ ನೀವು ಮಾಡಬೇಕಾಗತ್ತೆ. ಇಲ್ಲ ಒಂದು ನೆಕ್ ಶೇಪ್ ಕೂರಿಸಿ ಆ ನೆಕ್ ಶೇಪ್ ಪ್ರಕಾರ ನೀವು ಡಿಸೈನ್ನ ಕೂರಿಸ್ಕೋತೀರಾ, ಏನು ಮಾಡ್ತೀರಾ ಗೊತ್ತಿಲ್ಲ. ಬಟ್ ನಾನು ಬಾರ್ಡರ್ ಲೈನ್ ಡಿಸೈನ್ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೂ ತುಂಬ ಡಿಸೈನ್ಸ್ ಬಾರ್ಡರ್ ಲೈನ್ ಡಿಸೈನ್ಸ್ನ ಹೇಳ್ಕೊಡ್ತೀನಿ. ಮುಂದೆ ಹೋಗ್ತಾ ಹೋಗ್ತಾ ತುಂಬ ಬಾರ್ಡರ್ ಲೈನ್ ಡಿಸೈನ್ಸ್ನ ಹೇಳ್ಕೊಡ್ತೀನಿ. ಯಾಕಂದರೆ ನೀವು ಕಲಿಬೇಕು. ನಮ್ಮ ಸ್ಟೂಡೆಂಟ್ಸ್ ಎಷ್ಟೊಂದು ಜನ ಏನಪ್ಪ ಬ್ಲೌಸ್ ಮೇಲೆಲ್ಲ ಡಿಸೈನ್ಸ್ ಎಲ್ಲ ಹಾಕ್ತಾಯಿದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಯಾಕಂತಂದರೆ ಅಷ್ಟಾದರೂ ನಾನು ಹೇಳ್ಕೊಟ್ಟಿದ್ದಕ್ಕೆ ಅಷ್ಟಾದರೂ ಇಂಪ್ರೂವೈಸ್ ಆಗಿದ್ದಾರಲ್ಲ, ನಂಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಕೆಲವು ಕಡೆ ಕಾಸು ಕೊಟ್ಟು ಕಲಿತ್ರೂ ಕೂಡ ಅಷ್ಟು ಇಂಪ್ರೂವೈಸ್ ಆಗಲ್ಲ. ತುಂಬ ಜನ ಗ್ರೂಪಲ್ಲಿ ಇಲ್ಲ, ಬಟ್ ಪರ್ಸ್ನಲಿ ಮೆಸೇಜ್ ಹಾಕ್ತಾರೆ. ಬಟ್ ಅವರು ಪ್ರಾಕ್ಟೀಸ್ ಮಾಡಿರೋ ಬ್ಲೌಸ್ ಡಿಸೈನ್ಸ್ನೆಲ್ಲ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ ಯೂಟ್ಯೂಬ್ಗೆ. ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ಪ್ರಾಕ್ಟೀಸ್ ಮಾಡಿದ್ದಾರೆ, ಯಾವ ರೀತಿಯಾಗಿ ಅವ್ರು ಕಲ್ತಿದ್ದಾರೆ ನಮ್ಮ ಚಾನಲ್ನ ನೋಡಿ ಅಂತ ನಾನು ನೆಕ್ಸ್ಟು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಅದೇ ಅವ್ರನ್ನೆಲ್ಲ ನೋಡ್ತಾಯಿದ್ರೆ ನಿಮಗೂ ಪ್ರಾಕ್ಟೀಸ್ ಮಾಡಬೇಕು ಅಂತ ಅನಿಸುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಯಾಕಂದರೆ ಸುಮ್ಮನೆ ಏನು ಹೇಳ್ತಾ ಇಲ್ಲ ನಾನು, ನಿಜ ಅವ್ರು ಮಾಡಿದ್ದಾರೆ. ನಾನು ಫೋಟೋಸ್ನ ಅಪ್ಲೋಡ್ ಮಾಡ್ತೀನಿ ಹಬ್ಬ ಕಳೀಲಿ, ಯಾಕಂದರೆ ತುಂಬ ಬಟ್ಟೆಗಳಿದೆ, ನಾನು ಸ್ಟಿಚ್ ಮಾಡಬೇಕಾಗಿದೆ. ಅದಕ್ಕೆ ಹಬ್ಬ ಒಂದು ಕಳೀಲಿ, ಆಮೇಲೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅವರು ಅಂತ. ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ ನಿಮಗೆ, ಮತ್ತು ತೋ ತಿಳಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಓಕೆನಾ? ಏನಪ್ಪ ಮತ್ತು ನೆಕ್ಸ್ಟ್ ಹೇಳಬೇಕಂದ್ರೆ ಪ್ರಾಕ್ಟೀಸ್ ಮಾಡಿ ನೀವು ಕೂಡ ನಾನು ಕೊಡ್ತಾ ಇರುವಂಥ ವಾಟ್ಸಪ್ ನಂಬರ್ಗೆ ಫೋಟೋಸ್ನ ಅಪ್ಲೋಡ್ ಮಾಡ್ಬೋದು. ನಾನು ಇವಾಗ ಏನು ಡಿಸೈನ್ಸ್ನ ತೋರಿಸ್ತಾ ಇದ್ದೀನೋ ನಿಮಗೆ, ಆ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ಅಪ್ಲೋಡ್ ಮಾಡ್ಬೋದು. ನೀವು ಫೋಟೋಸ್ ಅಪ್ಲೋಡ್ ಮಾಡಿದ್ರೆ ನೀವೇನು ತಪ್ಪು ಮಾಡಿದ್ದೀರಾ ಅದನ್ನು ನಾವು ತಿಳಿಸ್ಕೊಡ್ತೀವಿ. ಅದನ್ನು ನೀವು ಕರೆಕ್ಷನ್ ಮಾಡ್ಕೋಬೇಕು ನೆಕ್ಸ್ಟ್ ವೀಡಿಯೋಸ್ಗೆ. ನೀವು ಕರ ನೆಕ್ಸ್ಟು ನಾನು ಇನ್ನೊಂದು ವೀಡಿಯೋ ಪ್ರಾಕ್ಟೀಸಿಂಗ್ ಹಾಕೋದಕ್ಕೆ ನೀವು ಅದನ್ನ ಕರೆಕ್ಷನ್ ಮಾಡ್ಕೊಂಡಿರಬೇಕು. ನೀವು ಯಾವ ರೀತಿಯಾಗಿ ಕರೆಕ್ಷನ್ ಮಾಡ್ಕೊಂಡ್ರೇ ನೆಕ್ಸ್ಟ್ ನೀವು ಏನಪ್ಪ ನೆಕ್ಸ್ಟು ನಾನು ವೀಡಿಯೋ ಹಾಕ್ತೀನಲ್ಲ, ಆ ವೀಡಿಯೋದಲ್ಲಿ ನೀವು ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡೋಕ್ಕಾಗೋದು. ನೋಡಿ, ಎರಡನೇ ಡಿಸೈನು ಆಯಿತು. ನಾನು ಫಸ್ಟು ಗೋಲ್ಡ್ ಕಲರ್ ಜರಿ ಥ್ರೆಡ್ ಹಾಕ್ಕೊಂಡಿದ್ನಲ್ಲ, ಗೋಲ್ಡ್ ಕಲರ್ ಜರಿ ಥ್ರೆಡ್ ಹೆಂಗಿದ್ರು ಹಾಕ್ಕೊಂಡಿದ್ದೀನಿ. ಸುಮ್ಮನೆ ಯಾಕೆ ಇದು ಮತ್ತೆ ಮತ್ತೆ ಹಾಕ್ಕೊಳ್ಳೋದು, ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಏನು ಡಿಸೈನ್ ಬರುತ್ತೋ ಅದನ್ನ ಡ್ರಾ ಮಾಡ್ಕೊಬಿಡೋಣ ಅಂತ ಇನ್ನೊಂದು ಬಾರ್ಡರ್ ಲೈನ್ಗೆ ನಾನು ಡ್ರಾ ಮಾಡ್ಕೋತಾ ಇದ್ದೀನಿ. ಅದೇ ಥರ ನೀವು ಡ್ರಾ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ, ಯಾಕಂದರೆ ಟೈಮ್ ಸೇವ್ ಆಗುತ್ತೆ. ಮತ್ತೆ ದಾರ ಹಾಕಿ ಮತ್ತೆ ದಾರ ಕಳ್ದು ಮತ್ತೆ ಇದು ಮಾಡೋದು ಬದಲು ಒಂದೇ ಸರಿಗೆ ಈ ಥರ ಮಾಡ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದೇ ಸರಿಗೆ ನೀವು ಮಾಡ್ಬೋದು. ಇದೇ ರೀತಿಯಾಗಿ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನೋ ಆ ರೀತಿ ಆದರೂ ಮಾಡಿ, ನಿಮ್ಗೆ ಯಾವ ಥರ ಅಡ್ಜಸ್ಟ್ ಆಗಿದೆಯೋ ಆ ರೀತಿ ಆಗಿದ್ರೂ ಮಾಡಿಕೊಡಿ. ಬ್ಲೌಸ್ ಕಟ್ಟಿಂಗ್ನ ತುಂಬ ಜನ ಕೇಳ್ತಾ ಇದ್ದೀರಾ, ಬಟ್ ನಾನು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಒಬ್ಬರು ನಮ್ಮ ಸ್ಟೂಡೆಂಟು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ಅವ್ರು ಏನಾದರೂ ವೀಡಿಯೋ ನೋಡ್ತಾಯಿದ್ದರೆ ದಯವಿಟ್ಟು ಕ್ಷಮಿಸಿ. ಆದಷ್ಟು ಬೇಗ ನಾನು ನಿಮಗೆ ತರ್ಟಿ ಸೈಜೊಂದು ಬಂದಿದೆ, ಇವತ್ತು ವೀಡಿಯೋ ಮಾಡ್ತೀನಿ, ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಬೇಜಾರು ಮಾಡ್ಕೋಬೇಡಿ, ತುಂಬ ಲೇಟ್ ಆಯಿತು. ಯಾಕಂತಂದರೆ ನಾನು ಇಲ್ಲಿ ಮ್ಯಾನೇಜ್ ಮಾಡಬೇಕಾಗತ್ತೆ, ಇಲ್ಲಿ ನಾವು ಶಾಪ್ ಕೂಡ ಮ್ಯಾನೇಜ್ ಮಾಡಬೇಕಾಗತ್ತೆ. ನಿಮ್ಮ ಏನಪ್ಪ ನಾವು ವೀಡಿಯೋಸ್ ಅಪ್ಲೋಡ್ ಮಾಡೋದ್ರ ಜೊತೆಗೆ ಶಾಪ್ ಕೂಡ ನಾವು ಮ್ಯಾನೇಜ್ ಮಾಡೋ ಮಾಡಿದ್ರೇ ಕಸ್ಟಮರ್ನ ನಾವು ಉಳಿಸ್ಕೊಳಕ್ಕಾಗೋದು. ಇದನ್ನೇ ಮಾಡ್ತಾ ಹೋದರೆ ನಾವು ಮಾಡೋಕ್ಕಾಗಲ್ಲ ಏನೂ. ಅದಕ್ಕೇ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಏನಾದರೂ ಡೌಟ್ ಇದ್ದರೆ ವಾಟ್ಸಪ್ಪಲ್ಲಿ ಕೇಳ್ತಾಯಿರಿ, ನಿಮ್ಗೆ ರಿಪ್ಲೈ ಮಾಡ್ತಾಯಿರ್ತೀನಿ. ಮತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಯಾವ ಥರ ಡಿಸೈನ್ಸ್ ಬೇಕೋ ಅದನ್ನು ನೀವು ವಾಟ್ಸಪ್ಪಲ್ಲಿ ನಂಗೆ ಕಳಿಸ್ಕೊಟ್ರೆ ನಾನು ಅದನ್ನ ಬಾರ್ಡರ್ ಲೈನ್ ಡಿಸೈನಾಗಿ ಕ್ರಿಯೇಟ್ ಮಾಡಿ ಬಾರ್ಡರ್ ಲೈನ್ ಡಿಸೈನಲ್ಲಿ ನಾನು ತೋರಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಆ ಡಿಸೈನ ಮಾಡಬೇಕು ಅಂತ ನಾನು ಬಾರ್ಡರ್ ಲೈನ್ ಡಿಸೈನಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ನೀವು ಅದೇ ರೀತಿಯಾಗಿ ಪ್ರಾಕ್ಟೀಸ್ ಮಾಡೋರಂತೆ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಾವು ಹೇಳ್ಕೊಟ್ಟಿರೋದಕ್ಕೆ ಸಾರ್ಥಕತೆ ಸಿಗ್ತಾಯಿದೆ ಅಂದರೆ ಅದು ನಿಮ್ಮಿಂದ. ನೀವು ನಮ್ಮ ವೀಡಿಯೋನ ನೋಡಿ ಕಲಿತಾ ಇದ್ದೀರಾ, ಮತ್ತು ನೆಕ್ಸ್ಟು ನಮಗೆ ಫೋಟೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀರಾ, ನನಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡಬೇಕು ಅನ್ನೋ ಉತ್ಸಾಹನ ತುಂಬ್ತಾ ಇದ್ದೀರಾ. ನಾನು ಇನ್ನೂ ಹೆಚ್ಚಿನ ವೀಡಿಯೋಸ್ನ ಮಾಡ್ತೀನಿ. ಚೂಡಿದಾರ್ ಮೇಲೆಲ್ಲ ಡಿಸೈನ್ಸ್ ಹಾಕೋದು ಯಾವ ರೀತಿ ಅಂತ ಮುಂದಿನ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ಕೋಡಿಂಗ್ ಹೇಳ್ಕೊಡ್ಬೇಕಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ, ಬಟ್ ನಾನು ಫ್ರೀನೇ ಆಗ್ತಾಯಿಲ್ಲ. ಯಾಕಂತಂದರೆ ಕೋಡಿಂಗ್ ಅನ್ನೋದೇನು ಅಷ್ಟು ಯೂಸ್ ಇಲ್ಲ, ಬಟ್ ಅದು ಒಂದು ಸ್ಟಿಚ್ ಅಲ್ವಾ, ಕಲಿಬೇಕು ನೀವು. ಅದನ್ನ ಹೇಳ್ಕೊಡ್ತೀನಿ. ನೀವು ಬಾರ್ಡರ್ ಲೈನ್ ಡಿಸೈನ್ ಹೇಳ್ಕೊಡಿ, ನೆಕ್ಸ್ಟ್ ಇನ್ನೂ ಒಂದು ನಾಲ್ಕೈದು ಬಾರ್ಡರ್ ಲೈನ್ ಡಿಸೈನ್ ಹೇಳ್ಕೊಡಿ ಅಂತ ಕೇಳ್ತಾಯಿದ್ರಿ. ಬಟ್ ಒಂದು ನಾಲ್ಕೈದೇನೋ ಸಾವಿರಾರು ಬಾರ್ಡರ್ ಲೈನ್ ಡಿಸೈನ್ಸ್ನ ಹೇಳ್ಕೊಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ಅದೇ ಇರುತ್ತೆ ಹೆಚ್ಚಾಗಿ ಬಾರ್ಡರ್ ಲೈನ್ ಡಿಸೈನ್. ಯಾವ ಡಿಸೈನ್ ಬೇಕು ಅದನ್ನ ಓಪನ್ ಮಾಡ್ಬೋದು, ಯಾವ ಡಿಸೈನ್ ಬೇಕು ಆ ಡಿಸೈನ್ನ ನೀವು ಬ್ಲೌಸ್ ಮೇಲೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಯಾಕಂತಂದರೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲ್ ನೋಡಿರೋರು ನಮ್ಮ ಚಾನಲ್ ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ದಯವಿಟ್ಟು ಕೆಲವೊಬ್ಬರು ವೀಡಿಯೋ ಮಾಡಿ ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಟ್ರೆ ನಾವು ಯೂಟ್ಯೂಬ್ ಚಾನಲ್ಗೆ ಅದನ್ನ ಅಪ್ಲೋಡ್ ಮಾಡಿದ್ರೆ ಬೇರೆಯವರು ನಿಜ ಇವ್ರು ಹೇಳ್ಕೊಡ್ತಾ ಇರೋದು, ಇಷ್ಟೊಂದು ಜನ ಸ್ಟೂಡೆಂಟ್ಸ್ ಕಲ್ತು ಮುಂದೆ ಬಂದಿದ್ದಾರಂತೆ ಅವ್ರ ಚಾನಲ್ ನೋಡಿ ಅಂತ ಅವರೂ ಫ್ರೀಯಾಗಿ embroidery ಹೇಳ್ಕೊಡೋದಕ್ಕೆ ಜಾಯ್ನ್ ಆಗ್ತಾರೆ. ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ ಅಂತಂದರೆ ಯಾರೂ ನಂಬಲ್ಲ. ಯಾಕಂತಂದರೆ ಪ್ರಪಂಚ ಇರೋದೇ ಕಾಸಿನ ಮೇಲೆ, ಕಾಸು ಕೊಟ್ಟೆ ಹೇಳ್ಕೊಡೋದು ಕಷ್ಟ, ಅಂಥದ್ರಲ್ಲಿ ಫ್ರೀಯಾಗಿ ಹೇಳ್ಕೊಡ್ತೀವಿ ಅಂತ ಇದ್ದಾರಲ್ಲ, ಸುಳ್ಳಿರ್ಬೋದು, ಸುಮ್ಮನೆ ವೀಡಿಯೋ ಮಾಡ್ತಾರೆ ಇವರು ಸುಮ್ಮ ಸುಮ್ಮನೆ ಯೂಟ್ಯೂಬ್ಗೆ ಅಂತ ಅಂದ್ಕೊಬಿಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ವೀಡಿಯೋ ಮಾಡೋರು ದಯವಿಟ್ಟು ನಮ್ಮ ಚಾನಲ್ ನೋಡಿ ಯಾರ್ಯಾರು ಕಲ್ತಿದ್ದೀರಾ, ಯಾರ್ಯಾರು ಕಲ್ತಿದ್ದೀನಿ ನಾನು ಹಂಡ್ರೆಡ್ ಪ ಒಂದು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಇವ್ರ ಚಾನಲ್ ನೋಡಿ ನಾನು ಕಲ್ತಿದ್ದೀನಿ, ಇವರಿಂದ ನನಗೆ ಇದು embroidery ಕಲಿಯೋಕ್ಕಾಯಿತು, ಸಾಧ್ಯ ಆಯಿತು ಅನ್ನೋರು ಒಂದು ನಿಮಿಷದ ವೀಡಿಯೋ ಕಳಿಸ್ಕೊಡಿ ದಯವಿಟ್ಟು ಪ್ಲೀಸ್. ಯಾಕಂತಂದರೆ ಬೇರೆಯವರು ಕಲಿಯೋಕ್ಕೆ ಉತ್ಸಾಹ ಬರಬೇಕಲ್ವ, ಅದಕ್ಕೋಸ್ಕರ. ಅದು ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ಏನೂ ತೊಂದರೆ ಆಗೋಲ್ಲ. ಯಾಕಂತಂದರೆ ನಾವು ಒಳ್ಳೆಯ ಉದ್ದೇಶದಿಂದ ವೀಡಿಯೋ ಮಾಡಿರೋದು ಯೂಟ್ಯೂಬ್ಗೆ, ಕೆಟ್ಟ ಉದ್ದೇಶದಿಂದ ಏನಿಲ್ಲ. ಬಟ್ ಇನ್ನೂ ಕೆಲವರು ಮೂಲೆ ಮೂಲೆ ಎಲ್ಲೆಲ್ಲಿ ಹೆಣ್ಮಕ್ಳಿದ್ದಾರೆ ಅವರೆಲ್ಲರಿಗೂ ತಿಳಿಲಿ, ನಾವು embroidery ನ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ ಅಂತ ಅವ್ರಿಗೂ ತಿಳಿಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಈ ವಿಡಿಯೋದಲ್ಲಿ ನಿಮಗೆ ಶಾರ್ಟ್ ವಿಡಿಯೋಗಳನ್ನ ನಮ್ಗೆ ವಾಟ್ಸಪ್ಗೆ ಕಳಿಸ್ಕೊಡಿ, ನಮ್ಮ ಚಾನಲಲ್ಲಿ ನೀವು ಯಾವ ರೀತಿಯಾಗಿ ಕಲ್ತ್ರಿ ಮತ್ತು ಯಾವ ರೀತಿಯಾಗಿ ನಿಮಗೆ ಬೆಳವಣಿಗೆ ಆಯಿತು ಮತ್ತು ಯಾವ ಥರ ಡೆವಲಪ್ಮೆಂಟ್ ಮಾಡ್ಕೊಂಡ್ರಿ ಅನ್ನೋದನ್ನ ಕಳಿಸ್ಕೊಟ್ರಿ ಅಂತ ಅಂತಂದರೆ ನಮಗೂ ಯೂಸ್ ಆಗುತ್ತೆ. ಬೇರೆ ಸ್ಟೂಡೆಂಟ್ಸ್ ಎಲ್ಲ ಏನಪ್ಪ ಇನ್ನೂ ಜಾಯ್ನ್ ಆಗೋಕ್ಕೆ ಶುರು ಆಗ್ತಾರೆ, ಅವ್ರಿಗೂ embroidery ಫ್ರೀಯಾಗಿ ಕಲ್ತಂಗೆ ಆಗುತ್ತೆ, ಅವರು ಒಂದು ಬಿಸ್ನೆಸ್ ಅನ್ನೋದು ಮಾಡ್ಬೋದು. ನಿಮ್ಮಿಂದ ಬೇರೆ ಹೆಣ್ಮಕ್ಳು ಕೂಡ ಕಲಿತಾರೆ, ಅವರು ಮುಂದೆ ಬರ್ತಾರೆ ಅನ್ನೋದಾದರೆ ಒಂದು ಒಂದು ನಿಮಿಷದ ವೀಡಿಯೋ ಕಳಿಸೋದ್ರಿಂದ ಏನು ಪ್ರಾಬ್ಲಮ್ ಏನಿಲ್ಲ ಅನ್ಕೋತೀನಿ. ಬಟ್ ಅದು ನಿಮ್ಮಿಷ್ಟ, ನಿಮ್ಮ ಇಷ್ಟದಿಂದ ನೀವು ಕಳಿಸೋದಂದರೆ ಕಳಿಸಿ, ಫೋರ್ಸಬಲಾಗಿ ಏನು ಮಾಡಲ್ಲ. ಯಾಕಂತಂದರೆ ಕೆಲವೊಂದು ಹೆಣ್ಮಕ್ಳು ಹಿಂಜರಿತಾರೆ ವೀಡಿಯೋ ಮಾಡೋಕ್ಕೆ, ವೀಡಿಯೋ ಕಳ್ಸೋಕ್ಕೆ. ಅದಕ್ಕೋಸ್ಕರ ನಾನೇನು ಫೋರ್ಸ್ ಮಾಡೋಕ್ಕೋಗಲ್ಲ. ನಿಮ್ಗೆ ಇಷ್ಟ ಇದ್ದರೆ ಕಳಿಸಿ, ಇಲ್ಲಾಂದರೆ ಬೇಡ. ಕಳಿಸ್ಕೊಟ್ರೆ ನಮಗೂ ಯೂಸ್ ಆಗುತ್ತೆ, ಯಾಕಂದರೆ ಬೇರೆ ಸ್ಟೂಡೆಂಟ್ಸ್ ಎಲ್ಲ ಕಲಿಬೋದಲ್ವ ಅವರು ಅಂತ ನನಗೆ ಇಷ್ಟ ಅಷ್ಟೇ, ನನಗೂ ಯೂಸ್ ಆಗುತ್ತೆ, ಅವ್ರಿಗೂ ಇನ್ನೂ ಹೇಳ್ಕೊಡ್ಬೋದಲ್ಲ, ಇನ್ನೂ ಹೆಚ್ಚಿನ ಹೆಣ್ಮಕ್ಳಿಗೆ ನಾನು ವಿದ್ಯಾಭ್ಯಾಸ ಅನ್ನೋದನ್ನ ಕಲಿಸ್ಬೋದು, embroidery ತರಬೇತಿ ಅನ್ನೋದನ್ನ ಕಲಿಸ್ಬೋದು ಅನ್ನೋದೊಂದು ಉತ್ಸಾಹಕ್ಕೋಸ್ಕರ ನಾನು ಏನಪ್ಪ ಕೇಳ್ತಾ ಇದ್ದೀನಿ ಅಷ್ಟೇ. ವೀಡಿಯೋ ಕಳಿಸೋದಾದರೆ ಒಂದೊಂದು ನಿಮಿಷದ ವೀಡಿಯೋದಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆ ವಾಯ್ಸ್ ರೆಕಾರ್ಡ್ ಕಳಿಸ್ತೀನಿ. ನೋಡೋಣ, ನಮ್ಮ ಸ್ಟೂಡೆಂಟ್ಸ್ ಏನಾದರೂ ನಮಗೇನು ಭಯ ಇಲ್ಲ, ಮೇಡಮ್ ಒಳ್ಳೆ ಉದ್ದೇಶದಿಂದನೇ ಮಾಡ್ತಾಯಿದ್ದಾರೆ ಅನ್ನೋದು ಇದ್ದಿದ್ದರೆ ಕಳಿಸ್ಕೊಟ್ರೆ ಹಾಕ್ತೀನಿ. ಅವ್ರು ಯಾವ ರೀತಿ ಕಲಿತಾ ಇದ್ದಾರೆ ಅಂತ ಅವರನ್ನೇ ಕೇಳಿ ಬೇಕಾದರೆ ತಿಳ್ಕೊಳ್ಳಿ ನೀವೂ ಕೂಡ. ಮತ್ತು ನೆಕ್ಸ್ಟು ಪ್ಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕ್ಲಾಸ್ದು ಲಿಂಕ್ ಹಾಕಿರ್ತೀನಿ. ಆ ಕ್ಲಾಸ್ನ ಓಪನ್ ಮಾಡಿ ಫಸ್ಟಿಂದ ನೀವು ನೋಡಿದ್ದೇ ಆದರೆ ನಿಮಗೆ ನಿಜವಾಗ್ಲೂ embroidery ಅನ್ನೋದು ಬಂದೇ ಬರುತ್ತೆ. ಯಾಕಂದರೆ ಎಲ್ಲೇ ಹೋದರೂ ಇದೇ ಥರನೇ ಸ್ಟಿಚಸ್ನ ನಿಮಗೆ ಹೇಳ್ಕೊಡ್ತಾರೆ, ಬೇರೆ ಥರ ಸ್ಟಿಚಸ್ ಏನು ಹೇಳ್ಕೊಡಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ, ತುಂಬ ಚೆನ್ನಾಗಿ ಬರ್ತಾಯಿದೆ ಡಿಸೈನ್ಸ್ ಎಲ್ಲ. ನೋಡಿ ನೀವು ಪ್ರಾಕ್ಟೀಸ್ ಮಾಡಿ, ಮುಂದೆ ಇನ್ನೂ ತುಂಬ ಡಿಸೈನ್ಸ್ನ ಹೇಳ್ಕೊಡ್ತೀನಿ. ನಾನು ಇವಾಗ ಹಾಕಿರೋ ಡಿಸೈನ್ಸ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂಥ ಡಿಸೈನ್ಸ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಂಟಿನ್ಯೂಸ್ ಆಗಿ ನಮ್ಮ ಗ್ರೂಪಲ್ಲಿ ಕಮಲಮ್ಮ, ಶಶಿ, ಮತ್ತು ನಾಗಮಣಿ, ಆಮೇಲೆ ನಿಶಾ, ಆಮೇಲೆ ನೆಕ್ಸ್ಟು ಇನ್ನೂ ಒಂದು ಇಬ್ಬರು ಮೂರಾಳು ಹೆಸರು ಬರ್ತಾಯಿಲ್ಲ, ಬೇಜಾರು ಮಾಡ್ಕೊಬೇಡಿ ಹೆಸರು ಹೇಳ್ತಾ ಇಲ್ಲ ಅಂತ, ದಯವಿಟ್ಟು ಕ್ಷಮಿಸಿ. ಅವರೆಲ್ಲ ನಮ್ಮ ಫೇವ್ರೇಟ್ ಸ್ಟೂಡೆಂಟ್ಸೇ. ಯಾಕಂತಂದರೆ ಏನಪ್ಪ ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ. ಮತ್ತು ಭಾಗ್ಯ ಅವರೆಲ್ಲ ಡೈಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಅವ್ರಿಗೆ ದಿನೇ ದಿನೇ ಡಿಸೈನ್ಸ್ ಎಲ್ಲ ಇಂಪ್ರೂವ್ ಆಗ್ತಾಯಿದೆ. ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಅವ್ರ ಇಂಪ್ರೂವೈಸೇಷನ್ ನೋಡ್ಬಿಟ್ಟು ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಹೇಳ್ಕೊಟ್ಟಿದ್ದಕ್ಕೆ ಅವರೆಲ್ಲ ಕಲಿತಾ ಇದ್ದಾರಲ್ವ ಅಂತ ತುಂಬಾ ಖುಷಿ ಆಯಿತು. ಬ್ಲೌಸ್ ಮೇಲೆಲ್ಲ ಡಿಸೈನ್ಸ್ ಎಲ್ಲ ಹಾಕ್ತಾಯಿದ್ದಾರೆ. ಅಡ್ವೇಶ್ವರಿ ಅವರು ಕೂಡ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಏನಪ್ಪ ಇನ್ನೊಬ್ಬರು ಮಾ ಇನ್ನೂ ಒಂದು ನಾಲ್ಕೈದು ಜನ ಮಾಡ್ತಾಯಿದ್ದಾರೆ. ಎಪ್ಪತ್ತು ಜನ ಎಪ್ಪತ್ತೈದು ಜನ ನಮ್ಮ ಗ್ರೂಪಲ್ಲಿದ್ದಾರೆ. ಒಂದು ಇಪ್ಪತ್ತು ಜನ ಕಂಟಿನ್ಯೂಸಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಬ್ಲೌಸ್ ಮೇಲೆ ಡಿಸೈನ್ಸ್ ಎಲ್ಲ ಹಾಕ್ತಾಯಿದ್ದಾರೆ. ಬಟ್ ಪ್ರಾಕ್ಟೀಸ್ ಮಾಡದೇ ಇದ್ದವರು ಅವ್ರನ್ನೆಲ್ಲ ನೋಡಿ ಜಲಸ್ ಪಡ್ತಾ ಇದ್ದಾರೆ, ಯಾಕಂದರೆ ನಾವು ಈ ಥರ ಡಿಸೈನ್ಸ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಯಾಕಂದರೆ ಪ್ರಾಕ್ಟೀಸ್ ಮಾಡದೇ ಇದ್ದರೆ ಏನೂ ಬರೋಲ್ಲ, ನಾವು ಎಷ್ಟೇ ಹೇಳ್ಕೊಟ್ರು ಅಷ್ಟೇ ಪ್ರಾ ವಿತೌಟ್ ಪ್ರಾಕ್ಟೀಸಿಂಗ್ ಏನೂ ಬರೋಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡದೆ ಯಾವುದು ಬರೋಲ್ಲ, ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಕ್ಟೀಸ್ ಮಾಡಿ, ಫೋಟೋಸ್ನ ಅಪ್ಲೋಡ್ ಮಾಡಿ, ಏನಾದರೂ ಕರೆಕ್ಷನ್ ಇದ್ದರೆ ಚೇಂಜ್ ಮಾಡ್ಕೊಳ್ಳಿ. ನೆಕ್ಸ್ಟು ಮುಂದಿನ ಅಭ್ಯಾಸವನ್ನು ನೀವು ಶುರು ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ನೋಡಿ ನಮ್ಮ ವೀಡಿಯೋನ ನೀವು ಕಲೀರಿ. ನೆಕ್ಸ್ಟ್ ಇವಾಗ ನೋಡಿ, ನಾವು ಮೂರು ಬಾರ್ಡರ್ ಲೈನ್ ಡಿಸೈನು, ನಾಲ್ಕು ಬಾರ್ಡರ್ ಲೈನ್ ಡಿಸೈನು. ಇದು ನೋಡೋಕ್ಕೆ ಹದಿನಾರು ನಿಮಿಷದ ವೀಡಿಯೋ, ನಾನು ಮಾಡಿರೋದು ಒಂದು ಗಂಟೆ ಟೈಮು. ಒಂದು ಗಂಟೆಗೆ ನಾನು ಎರಡು ಎರಡು ಬ್ಲೌಸ್ ಹೊಲಿಬೋದಾಗಿತ್ತು. ಕಟಿಂಗ್ ತುಂಬ ಮಾಡಿಟ್ಟಿದ್ದೀನಿ, ಇನ್ನೂ ಸ್ಟಿಚ್ ಮಾಡಿಲ್ಲ. ಬಟ್ ನಮ್ಮ ಸ್ಟೂಡೆಂಟ್ಸು ಸುಮ್ಮನೆ ಕೂರಬಾರ್ದು, ಅವ್ರಿಗೋಸ್ಕರ ನಾನು ವೀಡಿಯೋನ ಮಾಡಿದೆ. ನಮ್ಮ ಸ್ಟೂಡೆಂಟ್ಸ್ ಸುಮ್ಮನೆ ಕೂರಬಾರ್ದು, ಅವ್ರು ಪ್ರಾಕ್ಟೀಸ್ ಮಾಡಬೇಕು. ಹಬ್ಬ ಹಬ್ಬದ ಸೀಸನಲ್ಲೂ ನಾನು ವೀಡಿಯೋ ಹಾಕಿಲ್ಲ ಅಂತ ಅಂದ್ಬಿಟ್ಟು ಇದಾದರೆ ಅವ್ರಿಗೆ ತೊಂದರೆ ಆಗುತ್ತೆ ತ ಅಭ್ಯಾಸ ಮಾಡೋಕ್ಕೆ ಅಂತಕ್ಕೋಸ್ಕರ ನಾನು ಮತ್ತೆ ಮಾಡಿದೆ. ನನಗೆ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಕೂತ್ಕೊಂಡೆ. ರಾತ್ರಿ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆಯಿತು ಈ ವಿಡಿಯೋ ಮಾಡೋಕ್ಕೆ. ಯಾಕಂದರೆ ಥ್ರೆಡ್ನ ಪದೇ ಪದೇ ಕಳಿಬೇಕು, ಬೇರೆ ಥ್ರೆಡ್ಡೆಲ್ಲ ಹಾಕಬೇಕು. ಮಿಕ್ಸಿಂಗ್ ಕಲರಲ್ಲಿ ನಾನು ಮಾಡಿರೋದ್ರಿಂದ ಅದನ್ನು ಮಾಡಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ತುಂಬ ಜನ ದಯವಿಟ್ಟು ನಾವು ಇಷ್ಟೊಂದು ಶ್ರಮಪಟ್ಟು ಮಾಡ್ತಾಯಿದ್ದೀವಿ, ಪ್ರಾಕ್ಟೀಸ್ ಮಾಡಿ, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡೋದನ್ನು ಬಿಡಬೇಡಿ, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಗೆ ಯಾವ ಥರ ಡಿಸೈನ್ಸ್ ಬೇಕೋ ಅದನ್ನೆಲ್ಲ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೋಡಿ, ಫ್ಲವರ್ದಲ್ಲೇ ಫ್ಲವರ್ ಡಿಸೈನ್ ಫ್ಲವರಲ್ಲೇ ಮಾಡುವಂಥ ಡಿಸೈನ್ಸ್ನ ಮಾಡಿದ್ದೀನಿ. ಅದೇ ಥರನೇ ನೀವು ಕಲೀರಿ ಫ್ಲವರಲ್ಲೇ. ಯಾಕಂದರೆ ಒಂದೊಂದು ಪ್ಯಾಟ್ರನ್ನು ಒಂದೊಂದು ಥರ ಇರುತ್ತೆ, ಎಲ್ಲ ಥರ ಪ್ಯಾಟ್ರನ್ನೂ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಅದೇ ರೀತಿಯಾಗಿ ಪ್ಯಾಟ್ರನ್ನ ಕಲಿಬೇಕು, ಓಕೆನಾ? ನೆಕ್ಸ್ಟು ಇವಾಗ ಇದೊಂಥರ ಅಂದರೆ ಫ್ಲವರ್ ಬರುತ್ತೆ, ಫ್ಲವರ್ ಮೇಲೆ ಲೀಫ್ ಬಂದಿದೆ. ಆ ಲೀಫ್ನ ನೀವು ನಾನು ಫಸ್ಟು ಡ್ರಾ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಫ್ಲವರ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಬೇ ಫ್ಲ ಲೀಫ್ ನೋಡಿ ಎಷ್ಟು ನೀಟಾಗಿ ಡ್ರಾ ಮಾಡ್ತಾಯಿದ್ದೀನಿ ಅಂತ, ಅಷ್ಟೇ ನೀಟಾಗಿ ನಿಮ್ಮದು ಫಿನಿಶಿಂಗ್ ಅನ್ನೋದು ಬರಬೇಕು. ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂತು ಅಂತಂದರೆ ನೀವು ಕೂಡ embroidery ಸಕ್ಸಸ್ ಆದಂಗೆ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ ಅದು ಪ್ರಾ ಏನೋ ಪ್ರಾಕ್ಟೀಸ್ ಡಿಸ್ ಫಿನಿಶಿಂಗ್ ಅನ್ನೋದು. ಯಾಕಂದರೆ ಈ ಅರಿವು ನಮ್ಮ ಸ್ಟೂಡೆಂಟ್ಸ್ ಡೈಲಿ ಪ್ರಾಕ್ಟೀಸ್ ಮಾಡ್ತಾರಲ್ಲ ನಮ್ಮ ಸ್ಟೂಡೆಂಟ್ಸು, ಅವ್ರಿಗಾಗಿದೆ. ಅವರು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಫಿನಿಶಿಂಗ್ ಅನ್ನೋದು ಅವರು ತೊಗೋತಾ ಇದ್ದಾರೆ. ನಾವೇನು ಕೊಡ್ತಾಯಿಲ್ಲ ಫಿನಿಶಿಂಗ್ ಅನ್ನೋದನ್ನ, ಫಿನಿಶಿಂಗ್ ಅನ್ನೋದನ್ನ ಅವರೇ ಬರ್ಸ್ಕೊತಾ ಇದ್ದಾರೆ. ನೋಡಿ, ನೀವು ಇದೇ ಥರ ಪ್ರಾಕ್ಟೀಸ್ ಮಾಡಿದ್ರಿ ಅಂತ ಅಂತಂದರೆ ಮುಂದೆ ವೀಡಿಯೋ ಬಿಸ್ನೆಸ್ ಅನ್ನೋದನ್ನ ಚೆನ್ನಾಗಿ ಕ್ಯಾಚಪ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನೀವು ಇವಾಗ ನಾನು ಯಾವ ರೀತಿಯಾಗಿ ಡ್ರಾ ಮಾಡ್ತಾಯಿದ್ದೀನಿ, ಯಾವ ರೀತಿ ಯಾವ ರೀತಿಯಾಗಿ embroidery ಮಾಡ್ತಾಯಿದ್ದೀನಿ, ಅದೇ ರೀತಿಯಾಗಿ ನೀವು ಇಂಪ್ರೂವೈಸ್ ಮಾಡ್ಕೋಬೇಕು. ನೆಕ್ಸ್ಟು ನಾನು ನಿಮ್ಮನ್ನ ಒಳ್ಳೆ ಇದಕ್ಕೆ blouse designs, ಒಳ್ಳೊಳ್ಳೆ blouse designs ಎಲ್ಲ ತೋರಿಸ್ತಾ ಬರ್ತೀನಿ. ಮುಂದೆ ಬನ್ನಿ, ಸುಮ್ಮನೆ ಕೂತ್ಕೋಬೇಡಿ, embroidery ಕಲೀರಿ, ಬ್ಲೌಸ್ ಕಟಿಂಗ್ ಕಲೀರಿ, ಚೂಡಿದಾರ್ ಕಟಿಂಗ್ ಕಲೀರಿ. embroidery ವರ್ಕ್ ಹಾಕೋದನ್ನ ಕಲ್ತ್ಕೊಂಡ್ರೆ ಚೂಡಿದಾರ್ ಮೇಲೆ ಹಾಕ್ಬೋದು, ಮತ್ತು ಬ್ಲೌಸ್ಗಳ ಮೇಲೆ ಹಾಕ್ಬೋದು. ಮತ್ತು ನೆಕ್ಸ್ಟು ಒಂದು ಫ್ರಾಕ್ ಮೇಲೆ ಏನೋ ಒಂದು ಫ್ಲವರ್ ಅನ್ನೋದನ್ನ ಕ್ರಿಯೇಟ್ ಮಾಡ್ಬೋದು. ಎನಿ ಎನಿ ಪ್ಯಾಟ್ರನ್ ಮೇಲೆ ನಾವು embroidery ಅನ್ನೋದನ್ನ ಹಾಕ್ಬೋದು, ಏನು ತೊಂದರೆ ಇಲ್ಲ. ಯಾವ ಥರನಾದರೂ ಡಿಸೈನ್ನ ನಾವು ಮಾಡ್ಬೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಎಂಬ್ರಾಯ್ಡ್ರಿನ ಪ್ರಾಕ್ಟೀಸ್ ಮಾಡಿ, ನೀಟಾಗಿ ಎಂಬ್ರಾಯ್ಡ್ರಿನ ಪ್ರಾಕ್ಟೀಸ್ ಮಾಡಿ. ನೀವು ನೀಟಾಗಿ ಎಂಬ್ರಾಯ್ಡ್ರಿನ ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲೇ ನೀವು ಮುಂದೆ ಬರ್ಬೋದು, ಅಮೌಂಟ್ ಅನ್ನೋದನ್ನ ಗಳಿಸ್ಬೋದು. ಮುಂದಿನ ವೀಡಿಯೋಗಳಲ್ಲಿ ಹೆಚ್ಚಿನ ಡಿಸೈನ್ಸ್ನ ನಾನು ಹೇಳ್ಕೊಡ್ತೀನಿ. ಮತ್ತು ಏನಾದರೂ ಟಿಪ್ಸ್ ಬೇಕಂದರೆ ಕೇಳಿ, ಆ ಟಿಪ್ಸ್ಗಳನ್ನ ಕೂಡ ಜೊತೇಲಿ ಹೇಳ್ಕೊಡ್ತೀನಿ. ಆ ಟಿಪ್ಸ್ ಪ್ರಕಾರ ನೀವು ಪ್ರಾಕ್ಟೀಸ್ ಮಾಡೋರಂತೆ. ಆ ಟಿಪ್ಸ್ಗಳನ್ನೆಲ್ಲ ನೀವು ಏನಪ್ಪ ಫಾಲೋ ಮಾಡಿದ್ದೇ ಆದರೆ ನೀವು ಎಂಬ್ರಾಯ್ಡ್ರಿನ ಕಲಿಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ embroidery ತರಬೇತಿದು ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ನ ಓಪನ್ ಮಾಡಿ ನೋಡ್ಕೊಳ್ಳಿ. ಕ್ಲಾಸಸ್ ಸಿಗುತ್ತೆ, ಫ್ರೀ ಕ್ಲಾಸಸ್ಸು. ಗೊತ್ತಾಗಿಲ್ಲ ಅಂದರೆ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಕಳಿಸಿ, ನಾನು ನಿಮಗೆ ತರಬೇತಿ ಕ್ಲಾಸ್ದು ಲಿಂಕ್ನ ಶೇರ್ ಮಾಡ್ತೀನಿ. ನಮ್ಮ ವೀಡಿಯೋ ನೋಡ್ತಾ ಇರೋದಕ್ಕೆ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಮುಂದೆ ಇನ್ನೂ ಹೆಚ್ಚಿನ ವೀಡಿಯೋಗಳು ಬರುತ್ತೆ, ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ಏನಾದರೂ ಡಿಸೈನ್ಸ್ ಬೇಕಾದರೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ, ಆ ವೀಡಿಯೋಸ್ನೆಲ್ಲ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದೇ ಥರ ನಮ್ಮ ಚಾನಲ್ನ ಇಂಪ್ರೂವೈಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much all of you. Bye bye. Thank you.